ಬೆಟ್ಟದ ಮೇಲೆಲ್ಲ ಮನೆಗಳು.
ಏನ್ ಗಗನ್ ಇದು ಹೇಳಿದೆಯಲ್ಲ ಚೆನ್ನಾಗವ. ಹೆಂಗ್ ಕೂತವನೆ ಬೆಳಿಗ್ಗೆ ದೊಡ್ಡ ಓಡಾಡ್ತಿದ್ದ, ಚಳಿ ಆಗಿಲ್ಲ ಅಂತ. ಗುರು ಬೆಟ್ಟ ಏನೋ ಕುಸ್ಬಿಟ್ಟೈತೆ ಸಿಕ್ಕಾಪಟ್ಟೆ ಕೆಲಸ ಮಾಡ. Jammu Kashmir entry.
ಸೈಮಾ ಪ್ರಸಾದ್.
ನೋಡ್ ಗುರು ಸ್ವರ್ಗವ ಕಾಣಿಸ್ತೈತಾ? Welcome back to D K truck vlogs. ಮತ್ತೊಂದು ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಎಲ್ಲಿದ್ದೀವಪ್ಪ ಅಂತ ಅಂದರೆ ನಾವು ಉದ್ದನ್ಪುರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಹಿಂದೆ ಇದ್ದೀವಿ. ಫುಲ್ ಘಾಟ್ ಸೆಕ್ಷನಲ್ಲಿ ಇದ್ದೀವಿ. ಏನಪ್ಪ ಅಂದರೆ ಉಧಂಪುರಲ್ಲಿ ಫುಲ್ ಜಾಮ್ ಆಗಿದೆ ಅಂತೆ. ಇದು ಕಾನ್ವೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಏನೋ ಬೆಟ್ಟ ಏನೋ ಕುಸ್ತಿರ್ಬೇಕು, ಹಂಗಾಗಿ ಕಾನ್ವೆ ಕ್ಲೋಸ್ ಮಾಡಿದ್ದಾರೆ. ಅಡುಗೆ ಮಾಡ್ಕೊಬೇಕು. ಅಡುಗೆ ಮಾಡ್ಕೊಳ್ಳೋಕ್ಕೆ ಇದು ತರಕಾರಿ ಎಲ್ಲ ಖಾಲಿಯಾಗಿದೆ. ತರಕಾರಿ ತಗೊಂಬರ್ಬೇಕು. ತರಕಾರಿ ತರಕ್ಕೆ ಹೋಗಕ್ಕೆ ಇಲ್ಲಿಂದ ಎರಡು ಕಿಲೋಮೀಟ್ರು, ಈ ರೋಡಲ್ಲಿ ಎರಡು ಕಿಲೋಮೀಟ್ರ್ ಹೋಗ್ಬೇಕಂತೆ. ಬಟ್ ಏನಪ್ಪ ಅಂದರೆ ನೀರಿರಲಿಲ್ಲ, ಹಂಗಾಗಿ ನೀರು ತಗೊಳ್ಳೋಣ ಅಂದ್ಬಿಟ್ಟು ಒಂದು ದೇವಸ್ಥಾನ ಇತ್ತು ಇಲ್ಲಿ. ಹಂಗಾಗಿ ನಮ್ಮ ತಮ್ಮ ನಾನು ಬಂದಿದ್ದೀವಿ, ನೀರು ತಗೊತಾ ಇದ್ದಾನೆ. ಈಗ ನೀರು ತುಂಬ್ಕೊಂಡು ಇಲ್ಲಿಂದ ಹೋಗಿ ಗಾಡಿ ಹತ್ರ ಇಟ್ಬಿಟ್ಟು ಅಡುಗೆ ಮಾಡೋಕ್ಕೆ ಸಾಮಾನು ತರಕ್ಕೆ ಹೋಗ್ಬೇಕು. ಊರಿಂದ ಎಲ್ಲದನ್ನೂ ತಂದಿದ್ದೀವಿ. ಬಟ್ ಏನಪ್ಪ ಅಂತ ಅಂದರೆ ತರಕಾರಿ ಒಂದು ತಗೊಂಡಿರಲಿಲ್ಲ ಊರಲ್ಲಿ. ಎಲ್ಲಿ ಹೋಗ್ಬೇಕಾದ್ರೆ ಈಟ ಈಟಿಗೆ ಇದಾಗ್ಬಿಟ್ಟು ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಇಲ್ಲಿ ತಗೊಂಡು ಬರ್ಬೇಕೀಗ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಹೋಗಿ ಆರಾಮಾಗಿ ತಗೊಂಬರೋಣ. ಯಾವ್ದಾರು ಗಾಡಿ ಗಿಡಿ ಅಡ್ಡ ಹಾಕೊಂಡು ಹೋಗೋಣ ಬನ್ನಿ. ಏನು ಗಗನ್ ಇದು ಹೇಳಿದೆಯಲ್ಲ ಚೆನ್ನಾಗವ?
ಪನ್ನೀರ್.
ಪನ್ನೀರಾ? ಹ್ಞೂ ಹ್ಞೂ
ಚೆನ್ನಾಗೈತೆ.
ಹಾಂ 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 ಚಳಿ ತಿಂತ ಇದ್ರೆ ಏನೋ ಒಂಥರ ಫೀಲ್ ಆಗ್ತೈತೆ.
ಬ್ರೇಕಪ್ ಆಗೋಯ್ತು ಗುರು. ನನಗೆ ರೀಲ್ಸ್ ಕಳಿಸ್ತಾ ಇದ್ದಾರೆ, ಕಳಿಸ್ಬಿಟ್ಟು ಗುರು ನೀನೇ ನ್ಯಾಯ ಕೊಡಿಸ್ಬೇಕು.
ಕಾಶ್ಮೀರ್ ಗಾಡೀಲಿ ರೌಂಡ್ ಟ್ರಿಪ್ ಅಪ್ಪ ನಮ್ದು.
ಎಳ್ಕೊಂಡ್ ಬರ್ತಾನ, ಏನು ಕಾಣೋದಿಲ್ವಲ್ಲ ಸೆಂಟ್ರಲ್ ಬಂದ್ರೆ.
ಟಾಟಾ ಗಾಡಿ ಕಣಪ್ಪ ಅದು, ಟಾಟಾ ಗಾಡಿ ಪವರ್ ಹಂಗೆ. ಜಮ್ಮು ಕಾಶ್ಮೀರಲ್ಲಿ ಏನೋ ಬೆಳೆ ಮಾಡ್ರಿ ಹಂಗವ್ರು ನೋಡಲಿ ಬಟಾಣಿನ. Finally ಗುರು ಹೋಗಿ ಪೊಲೀಸರ ಹತ್ರ ಕೇಳ್ಕೊಂಬಂದೆ. ಕೇಳ್ಕೊ ಬಂದಿದ್ಮೇಲೆ ಏನಂದ್ರು ಅಂದರೆ ಬಿಡಲ್ಲಪ್ಪ, ಸಂಜೆ ನಾ ಏಳು ಗಂಟೆ ಎಂಟು ಗಂಟೆ ಹಂಗೆ ಬಿಡ್ತೀವಿ, ಉದ್ದಾನ್ಪುರ್ ಪೂರ್ತಿ ಜಾಮ್ ಆಗಿದೆ ಅಂತ ಅಂದ್ರೆ. ಇಲ್ಲಿ ಗಾಡಿಗಳು ಬರ್ತಾ ಇದಾವಲ್ಲ ಅವ್ರನ್ನೂ ಕೇಳಿದ್ದೀವಿ. ಕೇಳೋ ಹೊತ್ತಿಗೆ ಅಲ್ಲಿ ಜಾಮ್ ಆಗಿದೆ, ಹಂಗಾಗಿ ಬಿಡ್ತಾ ಇಲ್ಲ ಅಂತ, ನಾಲ್ಕ ಬಂದು ಇದಾಗಿದೆ ಅಂತ ಬಂದಾಯಿತೆ ಅಂತ ಹೇಳ್ತಾವ್ರೆ ಇವು.
ಕಾನ್ವೆಗಳೆಲ್ಲ ಬಂದ್ ಮಾಡಿದ್ದಾರೆ ಅಂತ. ಏನೂ ಮಾಡೋಂಗಿಲ್ಲ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಯಾರು ಹೊಸ್ದಾಗಿ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡ್ಕೊಳ್ಳಿ. ಪಾರ್ಟ್ ಫೋರ್ ವೀಡಿಯೋದಲ್ಲಿ ಸಿಗೋಣ ಎಲ್ರಿಗೂ. ಓಕೆ ಫ್ರೆಂಡ್ಸ್, ಬಾಯ್. ಮಳೆ ಬರೋ ವಾತಾವರಣ ಆಯಿತು. ಫುಲ್ ಟಾರ್ಪಲ್ ಎಲ್ಲ ಮೇಲೆ ಕೆತ್ತಿದ್ದು, ಟಾರ್ಪಲ್ ಹೆಂಗೆ ಕೆಳಗಡೆ ಎಳೆದಿದ್ದೀವಿ. ಇವಾಗ ಊರಿಂದ ಸುಮಾರು ಐಟಮ್ ತಗೊಬಂದಿದ್ದು. ಏನು ಎಲ್ಲ ಐಟಮ್ನು ಬಾಕ್ಸಿಗೆ ಹಾಕಿ ನೀಟಾಗಿ ಎಲ್ಲ ನೀಟಾಗಿ ಇಟ್ಟಿದ್ದೀವಿ. ಚೂರು ಟೂಲ್ಸ್ ಬಾಕ್ಸು ಗಲೀಜಾಗ್ಬಿಟ್ಟೈತೆ, ತೊಳಸ್ಬೇಕು ಅದನ್ನು. ಅಕ್ಕಿ ಹಾಕಿದ್ದೀವಿ ಇವಾಗ. ಊರಿಂದಲೇ ಬರ್ಬೇಕಾದ್ರೆ ಯಾಕಪ್ಪ ಅಂದರೆ ಇಲ್ಲಿ ಸೇಫ್ಟಿಗೆ ಇರಲಿ ಅಂದ್ಬಿಟ್ಟು ಐಟಮ್ ಎಲ್ಲ ತಗೊಬಂದಿದ್ದು. ಮಳೆ ಒಂದು ಸ್ವಲ್ಪ ಲೈಟಾಗಿ ಹನಿಯಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಮೇಲ್ಕ್ ಹೋದ್ರೂ ಮಳೆ ಬರ್ತಾ ಇರುತ್ತೆ.
ಅಲ್ಲಿ ಹಂಗೆ ಹುಣ್ಸೆಹಣ್ಣು ಎತ್ಕೆ ಒಳಗೆ.
ಹುಣ್ಸೆಣ ಏನು ಅಡುಗೆ ಮಾಡ್ತಾಯಿದೀವಪ್ಪ ಅಂತಂದರೆ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀವಿ. ಎಲ್ಲಿಕ್ಕಿದ್ಯಾವ?
ಅಲ್ಲೇ ಮುಂದೆ ಕವರಲ್ಲೆಲ್ಲ ಇರ್ಬೇಕು ನೋಡು.
ಆ ಕಡೆ ಆ ಕಡೆ ಐತೆ ತಡಿ, ಲಾಕ್ ಮಾಡಿದ್ಯಾ ಆ ಕಡೆ? ತಗ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ನನ್ನ ತಮ್ಮ ಎಲ್ಲನೂ ಹೆಚ್ಚಿಟ್ಟವನೆ.
ಅಂದ್ಬಿಡು, ಮಳೆ ಬಂದ್ರೆ ಎಲ್ಲ ನೆಂದೈತೆ.
ತಗದ ಹುಣ್ಸೆಣ್ಣ ಪುಳಿಯೋಗರೆ ಮಾಡ್ಕೊಂಡು ಲಾಸ್ಟಿಗೆ ಮಾಮೂಲಿ ರೆಗ್ಯುಲರ್ ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತ. ಫುಲ್ ಮಳೆ ಬರೋ ಸ್ಟಾರ್ಟ್ ಆಗಿ ಹೋಯ್ತು. ಯಾಕಪ್ಪ ಅಂದರೆ ಸೇಫ್ಟಿ ಇರಬೇಕು. ನಮ್ಮ ಟಾರ್ಪಲ್ ನೀಟಾಗಿ ಹಾಕಿದ್ದೀವಿ, ಇರಲಿ ಟಾರ್ಪಲೆಲ್ಲ ನೀಟಾಗಿ ಹಾಕಿದ್ದೀವಿ. ಇವಾಗ ಪುಳಿಯೋಗರೆ ಮಾಡ್ಕೊಬಿಟ್ಟು ಊಟ ಮಾಡಿದರೆ ಆಗುತ್ತೆ. ಬನ್ನಿ. ಮೇಲ್ಗಡೆ ಎಲ್ಲ ನೀರು ನಿಂತ್ಬಿಟ್ಟೈತೆ. ರಾತ್ರಿ ಒಂದು ಸ್ವಲ್ಪ ಲೈಟಾಗಿ ಮಳೆ ಬಂದೈತೆ. ಬರಬೇಕಾದ್ರೆ ಫುಲ್ ನೀರು ನಿಂತ್ಬಿಟ್ಟೈತೆ. ಹಂಗೆ ಇದು ಮಾಡು, ಏನಾಗಲ್ಲ ನಮ್ಮದು, ನೀರು ಹೋಗಲ್ಲಕ್ಕಂತ ಒಳಗಡೆಗೆ
ಈ ಬಡ್ಡೆಡ
ಏನಾಗಲ್ಲ ಕಣಮ್ಮ. ಗಿಣಿ ಮರಿ
ನೀರು ಹೋಗ್ಬಿಡ್ತವೆ
ಏನು ನೀರು ನೀರು
इसमें अब क्या करेगी?
ಪಾನಿ ಏನ ನೀರು ಹೋಗಲಿ ಅಂತ ಇದು ಮಾಡೋಣ ಅಂದ್ರೆ
ಇಲ್ಲ, ನೀರ್ ಹೋಗಂಗಿ भाई। इसमें पानी अंदर गए थे, इधर रुकता नहीं ना पानी।
ವಾಟರ್ ಪ್ರೂಫ್ ಕಂಬಿಡ. ಇಲ್ಲೋಡ ನೋಡಕ್ ಇಲ್ಲಿ
नहीं।
ನಾಯಿ ಇಲ್ಲಿ ನೋಡಿಲ್ಲಿ ನೋಡಿಲಿ ಹೇಳು.
ಏನೋ
ಆ
ರೇಟ್ ಐತಿ ಇಲ್ಲ, ಇಲ್ಲಿ ಒಡಕ
ಹೊಡೆದೋಯ್ತಾ? ಇಲ್ಲ ಹೊಡೆದೋಗಿಲ್ಲ. ಇದ್ರ ಮೇಲೆ ಇದು ಕೂತಿಲ್ವಲ್ಲವ ಗ್ರೇಟ್ ಮೇಲೆ. Finally ಗುರು ಪುಳಿಯೋಗರೆ ರೆಡಿ ಆಗಿದೆ. ಈಗ ರೈಸ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾ ಇರೋದೆ. ಹುಳಿ ರೆಡಿ ಮಾಡಿದ ನನ್ನ ತಮ್ಮ. ಮತ್ತು ಪ ರೈಸು ಹಾಕೊಂಡಿದ್ದು ಮೂರು ಮೂರು ಗ್ಲಾಸ್ ಅಕ್ಕಿ ಹಾಕೊಂಡಿದ್ದು. ಏನಪ್ಪ ಅಂತಂದರೆ ಮಧ್ಯಾಹ್ನಕ್ಕೂ ಹಾಕ್ಬೇಕಲ್ಲ, ಅದಕ್ಕೆ ಈಗ ಟೈಮ್ ಬಂದೆಲ್ಲ ಹನ್ನೆರಡು ಗಂಟೆ, ಬಟ್ ಸಂಜೆಗೂ ಆಗುತ್ತೆ ಅಂದ್ಬಿಟ್ಟು ಅಡುಗೆ ಮಾಡ್ಕೊಂಡಿದ್ದೀವಿ.
ಊಟ ಮಾಡ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡೋದೆ. ರೆಸ್ಟ್ ಗಂಟೆಗೆ ಹೇಳ್ತಾರೆ, ಅಷ್ಟು ಗಂಟೆಗೆ ಬಿಡೋಣ ಬನ್ನಿ. ಏಳು ಗಂಟೆ ಆಗೈತೆ ಟೈಮು. ಇಲ್ಲಿ ಎಲ್ಲ ಗಾಡಿನೂ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಏಳು ಗಂಟೆಗೆ ಬಿಡ್ತಾರೆ ಅಂದ್ಬಿಟ್ಟು ತಿರ್ಗಾ ಮತ್ತೆ ನಿಲ್ಲಿಸ್ತವ್ರೆ, ಮತ್ತೇನೋ ಬೆಟ್ಟ ಕುಸ್ತೈತೆ ಅಂದ್ಬಿಟ್ಟು. ಅಯ್ಯೋ ಏನು ಮಾಡೋಂಗಿಲ್ಲ, ಎಲ್ಲ ಸೈಡ್ಗೆ ಹಾಕೊಂಡವ್ರೆ. ಇನ್ನು ಅದು ಆಪೋಸಿಟ್ ಗಾಡಿ ಬರೋಕೆ ಬಿಡ್ಬೇಕಂತೆ. ಈಗ ಸಂಜೆ ಎಂಟು ಗಂಟೆಗೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಏನಪ್ಪ ಅಂದ್ರೆ ಚಳಿ ಈಗ ಆತ ನಮ್ಮ ಹುಡುಗರಿಗೆ
ಕೈ ಮುರಿದೋಯ್ತಲ್ಲ, ನೋಯ್ತಾ ಈಗ.
ಚಳಿ ಆತೈತಾ?
ಕೈ ಮುರಿದೋಯ್ತಲ್ಲ, ನೋಯ್ತಾ ಈಗ.
ಅದು ಅದಕ್ಕೆ ಹೇಳಿದ್ದು ಜರ್ಕಿ ಹಾಕಿಸ್ಕೊಂಡು ಬರಲ್ಲ, ಮರ್ತ್ಕೊಂಡ್ ಬಂದಿದ್ದಲ್ಲ.
छोड़ दिया।
ನೈ ಚೋಡ್ದಿ, ಆಟ್ ಬಜೆ ಚೋಡ್ದಿ ಬೋಲ್ದಿ.
आठ बजे कहाँ जा रहे?
ಹಾ ಚಾಯ್ ಪೀನೆ ಜಾರೆ.
उधर है जाए।
ಹಾ ಆಹಾ, ಏನ್ ಚಳಿ ಆತದೆ ಗುರು ಈಗ ಇರ್ಬಾರವ. ಮೊದಲು ಟೋಪಿ ತೆಗ್ದು ಹಾಕಬೇಕು. ಮೇಕ್ ಹೋಯ್ತಾ ಹೋಯ್ತಾ ಇನ್ನೂ ಬ ಜಾಸ್ತಿ ಚಳಿ ಆಗುತ್ತಂತೆ. ಪ್ಯಾಂಟ್ ಇಕ್ಕಳಲ್ಲ ಗಗನ. Finally ಗಾಡಿಗೆ ಬಿಡ್ತೀನಿ ಅಂತ ಅಂದ್ರು ಗುರು. ಗ್ಲಾಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂತ ಇದೀವಿ. ಯಾಕಪ್ಪ ಅಂದ್ರೆ ಫುಲ್ ಗಲೀಜಾಗ್ಬಿಟ್ಟೈತೆ ಒಂದ್ ಸ್ವಲ್ಪ ನಿಲ್ಸಿ, ನಿನ್ನೆ ನೈಟ್ ನಿಲ್ಸಿರೋದು ಗಾಡಿನ. ಹಂಗಾಗಿ ಸ್ಪ್ರೇ ಹೊಡೆದು ಗ್ಲಾಸ್ ನೀಟಾಗಿ ಕಾಣುತ್ತೆ. ಹಂಗಾಗಿ ನ್ಯೂಸ್ ಪೇಪರಲ್ಲಿ ಕ್ಲೀನಾಗಿ ಒರೆಸ್ಕೊಂಡು ಇಲ್ಲಿಂದ ಬಿಡಬೇಕು. ಬಿಡ್ತೀನಿ ಅಂತ ಹೇಳೋರೆ, ಎಷ್ಟೊತ್ತಿಗೆ ಬಿಡ್ತಾರೆ ಅಂತ ಗೊತ್ತಿಲ್ಲ. ಒಂದು ಅರ್ಧ ಗಂಟೆ ಒಳಗೆ ಬಿಡ್ಬೋದು ನನ್ನ ಪ್ರಕಾರ. ಗಾಡಿಗಳೆಲ್ಲ ಮೂವ್ ಆಗ್ತಾ ಇದ್ದಾವೆ, ನೋಡೋಣ ಎಷ್ಟೊತ್ತಿಗೆ ಬಿಡ್ತಾರೆ ಏನು ಅಂತ. ನೀಟಾಗಿ ಎಲ್ಲ ಇದು ಮಾಡ್ಕೊಂಡು ಹೊರಡೋಣ ಬನ್ನಿ. ಹೆಂಗ್ ಕೂತವನೆ ಬೆಳಿಗ್ಗೆ ದೊಡ್ಡ ಓಡಾಡ್ತಿದ್ದ, ಚಳಿ ಆಗಿಲ್ಲ ಅಂತ. ನಾನು ಪ್ಯಾಕಿಂಗ್ ಮಾಡ್ಕೊಂಡ್ರೆ ಇಷ್ಟಕ್ಕೆ ಪ್ಯಾಕಿಂಗ್ ಮಾಡ್ಕೊತಾ ಇದೀಯ ಅಂತ. ಈಗ ರಗ್ಗೋಜ್ ಹೆಂಗ್ ಕೂತವ್ನೆ. ಆ ಸುರ ಸುಂದರ ಹಂಗ. ಗಾಡಿ ಇವಾಗ ಬಿಟ್ಟಿದ್ದಾರೆ ಗುರು, ಹೋಗ್ತಾ ಇದೀವಿ. ಇಲ್ಲಿಂದ ಉದನ್ಪುರ್ಗೆ ಹೋಗೋ ಗಂಟ ಒಂದ್ ಸ್ವಲ್ಪ ಸಮಸ್ಯೆ.
ಫುಲ್ಲು ಚಳಿ ಅಂದ್ರೆ ಚಳಿ ನಡ್ಗೋಯ್ತಿದೀವಿ, ಏನಿಲ್ಲ, ಸಿಂಪಲ್.
ಸಿಂಪಲ್, ಇಲ್ಲೇ ಚಳಿ ಇಷ್ಟಕ್ಕೆ ಜರ್ಕಿ ಬೇರೆ ಬಿಟ್ಬಿಡೈತೆ. ಅಮ್ಮ ಜರ್ಕಿ ಹಾಕಿಲ್ಲ, ಅದೊಂದು ಎಡವಟ್ ಆಗ್ಬಿಟ್ಟೈತೆ. ನಾನು ಒಬ್ಬ ಹೊಸ ತಗೊಂಡಿದ್ದೆ, ಇವನು ಹಾಕೊಂಡವನೆ ಅನ್ಕೊಂಡು ಮರ್ತ್ಕೊಂಡವನೆ. ಫುಲ್ ಚಳಿ ಆಗ್ತೈತೆ. ಎಲ್ಲಾರ ಒಂದು ಜರ್ಕಿ ತಿಕ್ಕಿ ಜರ್ಕಿ ಸಿಕ್ಕಿದ್ರೆ ತಗೊಂಬೇಕು. ಫುಲ್ ಇದಾಗೋಗ್ಬಿಡುತ್ತೆ ಚಳಿ, ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗ್ತೈತೆ ಗುರು. ಅಲ್ಲಿ ಅವು ಗ್ಲಾಸ್ ಮೇಕೆಲ್ಲ ಬರೀ ನಿಲ್ಸಿತ ನೋಡಿ ಯಾವ ಥರ ಬಿದ್ದೈತೆ.
ಈಗೇನಿಲ್ಲ, ಕೈಗೊಂದ್ ಬಟ್ಟೆ, ಒಂದ್ ಒಂದ್ ಜರ್ಕಿನ್ ಕೊಟ್ರೆ ಐದ್ ಸಾವಿರ ಐದ್ ಸಾವಿರ ಕೊಡಕ್ಕೂ ರೆಡಿನೇ ನಾನೀಗ ಈ ಚಳಿಗೆ.
ಹಾ ಗ್ಲೌಸ್ ತಗೊಬಿಡ್ಬೇಕು. ಐದು ಸಾವಿರ
ಅಮ್ಮನ್ ಏನ್ ಚಳಿ ಆಯ್ತದ.
ಏನು ಮಾಡಂಗಿಲ್ಲ ಗುರು, ಹೋಗೋಣ ಇಲ್ಲಿಂದ ನಾನ್ ಸ್ಟಾಪ್. ಈಗ ಉದ್ದಂಪುರಕ್ಕೆ ಹೋಗಿ ಉದ್ದಂಪುರದಲ್ಲಿ ಏನಾದ್ರು ಸಿಕ್ಕಿದ್ರೆ ಅವನಿಗೆ ತಗೊಂಡು ಅಲ್ಲಿಂದ ಹೊರಡೋಣ. ಪಾರ್ಟಿಗೆ ಹೇಳಿದೀವಿ, ಬನ್ನಿ. ಎಲ್ಲ ಗಾಡಿಯವ್ರು ಹೊಡಿತಾವ್ರು ಹೊಡಿತಾವ್ರು, ನಾಯಿ ಹೊಡ್ದಂಗೆ ಹೊಡಿತಾರೆ ಗುರು. ಇಲ್ಲಿ ten wheel ten wheel to ಎಲ್ಲ ನಾಯಿ ಹೊಡ್ದಂಗೆ ಹೊಡಿತಾರಪ್ಪ. ಆತಗೆ ಕೈಗೆ ಸಿಕ್ದಂಗೆ ಹೊಡಿತಾವ್ರೆ ಸುಮಾರು ಜನ. ಅಯ್ಯೋ ಭಗವಂತ, ಈ ರೇಂಜ್ ಚಳಿ ಆಗ್ತದೆ ಅನ್ಕೊಂಡಿರಲ್ಲ, ಕನ್ಸಲ್ಲ ನೆನ್ಸ್ಕೊಂಡಿರಲ್ಲ. ಇನ್ ಮುಂದಕ್ಕೆ ಇರೋದು ಪಿಕ್ಚರು, ಅಭಿ ಟ್ರೈಲರೇ, ಅಭಿ ಪಿಕ್ಚರ್ ಬಾಕಿ. ಬ್ರೋ ಆ ಕಡೆಯಿಂದ ಗಾಡಿ ಬಿಟ್ಬಿಟ್ಟವ್ರೆ ಎಲ್ಲ, ಒಂದೇ ಸರಿ ಗಾಡಿ ಬಿಟ್ಟಿರೋದಕ್ಕೂ ಫುಲ್ ಟ್ರಾಫಿಕ್ ಹೆವಿ ಆಗ್ತೈತೆ. ಪೊಲೀಸ್ನವರು ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಬಿಡ್ತಾ ಇದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ.
ಅಯ್ಯೋ ಭಗವಂತ, ಕ್ಯಾಮ್ರಾ ಈ ಕಡೆ ಕಿಡಿಲ್ಲ ಅಂದ್ರೆ ಆ ಕಡೆ ಕಿಡ್ಕೊಂಡ್ ಕೂತಿದ್ಯಲ್ಲ ಸುಮ್ಮನೆ ಮಟ್ಟೋಗಿ. ಅಯ್ಯೋ, ಎಲ್ಲ ಪೊಲೀಸರೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಬಿಡ್ತಾ ಇದಾರೆ. ಸದ್ಯ ನಮ್ದು ಟಾರ್ಪಲ್ ಎತ್ತಿದೋಗೋರು, ಟಾರ್ಪಲ್ ಕ್ಲೋಸ್ ಮಾಡಿದೀವಿ ಮಳೆ ಅಂದ್ಬಿಟ್ಟು. ಏನ್ ಮಾಡ್ತಾರೋ ಗೊತ್ತಿಲ್ಲ, ಲೈಟಾಗಿ ಒಂದ್ ಸ್ವಲ್ಪ ಮಳೆ ಬಂತು ಅಂದ್ಬಿಟ್ಟು. ಅಂಗೂರ್ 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 ಶ್ರೀನಗರ್ ಜಾರೆ. ಹಾ ಚಾಯ್ ಕಪ್ ಏನ ಆಯ್ತು. ಏನ್ ಗುರು ಘಾಟು ಫುಲ್ ಡೌನ್ ಇಳಿಬೇಕು, ಹತ್ಬೇಕು. ಆ ಕಡೆ ಚಾನಲ್ ಮೇಲೆ ದಾಟ ಹೋತವ್ರೆ. ಹಿಂಗ್ ಬಳಸ್ಕೊಂಡ್ ಬರ್ಬೇಕು, ಹಿಂಗ್ ಹೋಗಿ ಮತ್ತೆ ಅಲ್ಲಿ ಆ ಪಾಯಿಂಟಿಗೆ ಬರ್ಬೇಕು.
ಗ್ಲಾಸ್ ಇಳ್ಸು ಕಾಣೋದಿಲ್ಲ, ಲೈಟ್ ರಿಫ್ಲೆಕ್ಟರ್.
ಕಾಣಿಸ್ತಿಲ್ಲ ನೋಡು, ಅಲ್ಲಿಗೆ ಹೋಗ್ಬೇಕು. ಈಗ ಬೆಟ್ಟ ಹತ್ಬೇಕು, ಈಗ ಪೂರ್ತಿ ತುದಿಗೆ ಹತ್ತಿ ಇಳಿಬೇಕು ನಾವು. ಅಲ್ಲಿ ಹತ್ತಿದ್ವಲ್ಲ ಅದೇ ತರ ಇಲ್ಲೂ ಹತ್ಬೇಕೀಗ. ಆದ್ರೂ ಮಾತ್ರ ಭಯಂಕರ ಐತೆ ಬಿಡು. ಉದ್ದಂಪುರ್ಗೆ ಹೋಗೋ ಗಂಟ ಪೂರ್ತಿ ಘಾಟ್ ಸೆಕ್ಷನ್ ಐತಲ್ವಾ.
ಅಣ್ಣ ಗಾಡಿಗಳು ಕಾಣಿಸ್ತಾವಲ್ಲ, ಅಲ್ಲಿಗೆ ಹೋಗ್ಬೇಕು ಮೇಲ್ಗಡೆಗೆ.
ಗಾಡಿಗಳು ಕಾಣಿಸಿದ್ರೆ ಹತ್ಬೇಕು ಇವಾಗ.
ಅಲ್ಲಿ ತುದೀಲು ಅಣ್ಣ ಎಳ್ಳೆ ಎಳ್ಳೆ ಲೈಟ್ ಕಾಣ್ತಾವಲ್ಲ, ಅಲ್ಲಿಗೆ ಹೋಗ್ಬೇಕು.
ಇನ್ನೂ ಹತ್ಬೇಕಲ್ಲ ಮೇಕೆ ತುದಿಗೆ. ಏನು ಮಾಡಾಗಿಲ್ಲ, ಬರ ಬಂದಿದೀವಿ ಎಲ್ಲಾನು ಹತ್ಕೊಂಡು ಆರಾಮಾಗಿ ಜಾಗ ನೋಡ್ಕೊಂಡು. ಬೆಳಿಗ್ಗೆ ಬಿಟ್ಟಿದ್ರೆ ಗುರು ನೀಟಾಗಿ ಎಷ್ಟು ಚೆನ್ನಾಗಿ ತೋರ್ಸೋ ಅಂದ್ರೆ ವಿಡಿಯೋದಲ್ಲಿ ಪ್ರತಿ ಒಂದು ಪ್ಲೇಸ್ ಕಾಣೋದು ಬೆಳಿಗ್ಗೆ ಟೈಮ್ ಆಗಿದ್ರೆ. ಇವಾಗ ಕಾಣಲ್ಲ ಅಷ್ಟಾಗಿ, ಏನು ಮಾಡಂಗಿಲ್ಲ.
ಅಣ್ಣ ಎತ್ತ ಎತ್ತ ಗ್ಲಾಸ್ ಎತ್ತ ಸಾಕು, ಗ್ಲಾಸ್ ಎತ್ತ ಮರೆಯ.
ಲೈಟಾಗಿ ಎಷ್ಟು ಕಾಣುತ್ತೆ ಅಷ್ಟೇ. ಹಾ ಚಳಿ ಆಗ್ತದೇನೋ.
ಇಲ್ಲ
ಫ್ಲೇವರ್ ಫ್ಲೇವರ್ಸ್ ಗುರು, ಬೆಟ್ಟ ಏನೋ ಕುಸ್ಬಿಡೈತೆ ಸಿಕ್ಕಾಪಟ್ಟೆ. ಕೆಲಸ ಮಾಡ್ತವ್ರೆ, ಏನೋ ವರ್ಕಿಂಗ್ ನಡೀತೈತೆ. ಏನ್ ಎಷ್ಟು ಕುಸ್ತೈತೆ ಗುರು, ಏನ್ ಭಯಂಕರ ನೀರು ಬಂದೈತೆ ನೋಡಿ ಮೇಲ್ಗಡೆಯಿಂದ. ಹಾ ಯಪ್ಪ ಭಗವಂತ, ಗುರು ಹೆಂಗಾಗ್ಬಿಡೈತೆ ರೋಡು. ಮುಂದೆ ಹೆಂಗೆ ಹೆಂಗಿದೆಯೋ ನೋಡೋಣ ಬನ್ನಿ.
ಏನು ಕಾಣೋದಿಲ್ಲ.
ನೋಡ್ ಗುರು, ಇಲ್ಲಿ ಫುಲ್ ಪಾತಾಳ ಗುರು, ಇಲ್ಲಿ ನೀರು ಹೋಗ್ತಾ ಇರೋದು ಇಲ್ಲಿ ಇದೇ ಜಾಗದಲ್ಲಿ.
ಹಾ ಕಡೆ ಹಿಡ್ಕೊ.
ಹಾ ಬಳಸ್ಕೊಂಡು ಬಂದು ಘಾಟ್ ಹತ್ಬೇಕಿಲ್ಲಿ, ಭಯಂಕರ ಐತೆ. ಈ ಬ್ರಿಡ್ಜ್ ಅಲ್ಲೇ ನೋಡಿ, ಆ ಕಡೆ ಲೆಫ್ಟ್ ಸೈಡ್ ಅಲ್ಲಿ ರೈಟ್ ಸೈಡ್ ಅಲ್ಲಿ ನೋಡಿ ಹೆಂಗೆ ಹೆಂಗೆ ಹಂಗೆಲ್ಲ ಇಂಜಿನಿಯರ್ ತಲೆ ಓಡಿಸಿ ಮಾಡಿದಾರೆ ಗುರು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗುರು, ಇಲ್ಲಿ ನೀರ್ ಹೆಂಗ್ ಹೋಗ್ತದೆ. ತಿಂಗಳು ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡ್ ಗುರು, ನೀರ್ ಹೋಗ್ತಾ ಇರೋದು. ಅಡ್ಡ ಫ್ಲೇವರ್ ಮಾಡೋದು ಏನ್ ಟ್ರೈನ್ ಹೋಗೋದು ಏನ್ ಹೋಗೋದು ಅಂತ ಗೊತ್ತಿಲ್ಲ. ಸಖತ್ತ ಮಾಡೋರು ಮೇಲ್ಗಡೆಯ ಇಂಜಿನಿಯರ್ಗಳ ತಲೆನೇ ತಲೆ ಬಿಡು ಗುರು ಒಲೆ. ಆದ್ರೆ ಅಪ್ಪ ಘಾಟು ಘಾಟು ಅದೇ ಫ್ಲೇವರ್ ನಿಮ್ಗೆ ಹೇಳಿದ್ದು ನೋಡಿ ಅದು. ಸುಮಾರು Finally ಗುರು ಉದ್ದನ್ಪುರ್ ರೀಚ್ ಆದೋ. ರೀಚ್ ಆಗ್ಬಿಟ್ಟು ಹೈವೇ ಎತ್ತಿದೀವಿ ಇವಾಗ. ಇಲ್ಲಿಂದ ನಾನ್ ಸ್ಟಾಪ್ ಇದು ಹೈವೇ ಅಂತೆ, ಫುಲ್ ಬೈಪಾಸೇ ಅಂತೆ, ಫೋರ್ ಇಂಟು ಫೋರ್ ಲೈನ್ ಅಂತ ಇದು. ಫುಲ್ ಲೊಕೇಶನ್ ಎಲ್ಲ ಅದೇ ಥರ ತೋರಿಸ್ತೈತೆ. ಇಲ್ಲಿಂದ ನಾನ್ ಸ್ಟಾಪ್ ಈಗ ಓಡಬೇಕು. ಎಲ್ಲ ಪೂರ್ತಿ ಎಲ್ಲ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಅಂತ ಇಂಥ ಹೈವೇಗೆ ಬರೋ ಹೊತ್ತಿಗೆ ಟೈಮ್ ಹಿಡಿದ್ಬಿಡ್ತು, ಒನ್ ಅವರ್ ಟೈಮ್ ಹಿಡಿದ್ಬಿಡ್ತು. ಒನ್ ಅವರು ಒನ್ ಅವರ್ ಮೇಲೆ ಆಯಿತು ನಾವು ಟೈಮ್ ಹಿಡಿದು ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಆಗಿ. ಒಂಬತ್ತು ಗಂಟೆಗೆ ಬಿಟ್ಟಿದ್ದು, ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಬಂದಿದ್ದೀವಿ ಇಪ್ಪತ್ತೊಂಬತ್ತು ಕಿಲೋಮೀಟ್ರನ್ನ. ಬಟ್ ಏನಪ್ಪ ಅಂದರೆ ರೋಡ್ ಚೆನ್ನಾಗೈತೆ, ಬಟ್ ಘಾಟ್ ಸೆಕ್ಷನು ಮತ್ತು ಒಂದೊಂತ ಗುಂಡಿ ಬಿದ್ದಿದೆ. ಇಲ್ಲಿಂದ ಹೊರಡೋಣ ಇವಾಗ, ಬನ್ನಿ.
ಗುರು ಹೈವೇಲಿ ಬರ್ತಾ ಇದ್ದೋ, ಹೈವೇಲಿ ಬರಬೇಕಾದ್ರೆ ಏನಪ್ಪಾ ಅಂದರೆ ಲೆಫ್ಟ್ ಸೈಡಲ್ಲಿ ಈಗ ಒಂದು ಸ್ವಲ್ಪ ಹೊತ್ತಿನಲ್ಲಿ ಕಲ್ಲೆಲ್ಲ ಜರುಗ್ ಬಿದ್ದು ಬಿದ್ದುಬಿಟ್ಟಿದ್ದಾವೆ, ಸಿಕ್ಕಾಪಟ್ಟೆ ಕಲ್ಲು ಜರುಗ್ ಬಿದ್ದುಬಿಟ್ಟಿದ್ದಾವೆ. ಬಟ್ ಏನು ಮಾಡೋಂಗಿಲ್ಲ, ಒಂದು ನೋಡಿ ಸೇಫ್ಟಿಯಾಗಿ ಹೋಗ್ಬೇಕು. ನೋಡಿ ಅಲ್ಲಿ ಕಲ್ಲು ಯಾವ್ಯಾವ ಥರ ಬಿದ್ದಿದ್ದಾವೆ ಅಂತ, ಭಯಂಕರ ಕಲ್ಲು ಬಿದ್ದಿರೋದು ಇವಾಗ ರೀಸೆಂಟಾಗಿ, ಈ ರೀಸೆಂಟ್ ಅಂತ ಈಗ ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ಬಿದ್ದಿರೋದು ಅದೆಲ್ಲ ಕಲ್ಲುಗಳು.
Jammu Kashmir entry,
Saima Prasad
tunnel ಗುರು ಇದು ಹತ್ತು ಕಿಲೋಮೀಟರ್ ಐತಂತೆ ಗುರು ಟನಲ್ ಇದು.
Mukherjee tunnel.
ಏನ್ ಸಖತ್ತಾಗಿ ಮಾಡೋರು ನೋಡು ಗುರು ಟನಲ್ನ. ಕಳೆದೋಗಕ್ ಹಂಗೆ ನೋಡಿದ್ರೆ ಟನಲ್. ಏನ್ ಇಬ್ರಿ ಬಿದ್ದಿರೋದು ಈ ರೇಂಜಿಗೆ ಒಳಗಡೆ. ಆ
ಹ್ಮ್
ಮಿನಿಮಮ್ ಐವತ್ತು ಸ್ಪೀಡಲ್ಲೇ ಹೋಗ್ಬೇಕಂತೆ, ಜಾಸ್ತಿ ಸ್ಪೀಡಲ್ಲಿ ಹೋಗಂಗಿಲ್ಲ.
ಫೈನ್ ಹಾಕ್ತಾರೆ ಇಲ್ಲಿ.
ಹ್ಮ್ ಟನಲ್
ಗುರು ಟನಲ್ಗಳಲ್ಲಿ ಎಕ್ಸಿಟ್ ಆಗೋಕ್ಕೆ ಎಷ್ಟು ಇದು ಕೊಟ್ಟಿದ್ದಾರೆ ಗೊತ್ತಾ? ಈ ಟನಲ್ ಸುಮಾರು ಒಂದು ಟೆನ್ ಕಿಲೋಮೀಟರ್ಸ್ ಇದೆ ಎಕ್ಸಿಟ್ ಆಗೋಕ್ಕೆ. ಮತ್ತೆ ಅದು ಯಾವ ಥರ ಅಂತ ಅಂದರೆ ಮೇಲ್ಗಡೆಗೆ ಲಿಫ್ಟು ಲಿಫ್ಟ್ ಥರ ಇದು ಮಾಡಿರೋದು, ಮೇಲ್ಗಡೆಗೆ ಹೋಗುತ್ತೆ ಅದು. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಲೆಫ್ಟ್ ಸೈಡ್ ಗ್ರೀನ್ ಕಲರು, ಅದು ಲಿಫ್ಟ್ ಥರ ಇರೋದು. ಏನು ಸಿಸ್ಟಮೆಟಿಕ್ ಮಾಡಿದ್ದಾರೆ ಗುರು, ಸಖತ್ತಾಗಿ ಮಾಡಿದ್ದಾರೆ. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ ಭಾರಿ ಸಿಸ್ಟಮೆಟಿಕ್ಕು. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ನಾವು ಅದ್ರ ಕದ್ದು ವೀಡಿಯೋ ಮಾಡ್ತಾ ಇದ್ದೀವಿ ಗುರು. ಉದ್ದನ್ಪುರ್ ಬಿಟ್ಟು ಸುಮಾರು ಒಂದು ಐವತ್ತು ಕಿಲೋಮೀಟ್ರು, ಹೆಚ್ಚು ಐವತ್ತಲ್ಲ ನಲ್ವತ್ತು ಕಿಲೋಮೀಟ್ರ್ ಏನೋ ಬಂದು ರೋಡ್ ನೋಡಿ ಎಲ್ಲ ಕುಸ್ತೋಗ್ಬಿಟ್ಟೈತೆ. ರೋಡ್ ಯಾವ ರೇಂಜಿಗೆ ಆಗಿದೆ ನೋಡಿ, ಹಂಗೆ ಫುಲ್ಲು ಗುಂಡಿ ಬಿದ್ದುಬಿಟ್ಟೈತೆ. ರೇರ್ ಆ ಕಡೆಯಿಂದ ಗಾಡಿಗಳು ಬರ್ತಿರೋದು, ಒಂದು ಎರಡೆರಡು ಗಾಡಿಗಳು ಬರ್ತಾ ಇದ್ದಾವೆ. ಯಪ್ಪ, ಅವು ಜಾಗ ನೋಡೇ ಒಂಥರ ವಿಚಿತ್ರ ಅನಿಸ್ತಾ ಇದೆ ನನಗೆ, ತಲೆ ಕೆಟ್ಟೋಗ್ತೈತೆ. ರೋಡು ಲೆಫ್ಟ್ ಸೈಡ್ ಪೂರ್ತಿ ಕುಸ್ತೈತೆ, ಮತ್ತು ರೈಟ್ ಸೈಡು ಆ ಕಡೆನೂ ಕುಸ್ತೈತೆ.
ನೋಡ್ ಗುರು ಹೆಂಗೈತಿ ಇದು ಜಾಗ.
ಮಣ್ಣು ಹೋಗಿರೋದು ಆ ಕಡೆಗೆ ಹೋಗಿ ನಿಂತ್ಕೊಂಡೈತೆ.
ಓಹೋ,
ರೋಡ್ ನೋಡಿ ಯಾವ ಥರ ಗ್ಯಾಪ್ ಆಗಿ ಹೋಗೈತೆ ಅಂತ ಸೆಂಟ್ರಲ್ಲಿ.
ಯಪ್ಪ ತಲೆ ಕೆಟ್ಟೋಗುತ್ತೆ. ಬಟ್ ಏನಪ್ಪ ಅಂತಂದ್ರೆ ನಮ್ಮ ಡ್ರೈವರ್ ಡ್ರೈವರ್ಗಳು ಆಲ್ಮೋಸ್ಟ್ ಎಲ್ಲರೂ ಗಟ್ಟಿ ಗುಣಿಯೇನೆ ಬಿಡು ಗುರು, ಏನೇ ಹೇಳಿ ಅಂತ.
ಲೆಫ್ಟಿಗೆಲ್ಲ ಲೆಫ್ಟಿಗೆ ಬರುತ್ತೆ.
ಯಾರಾದರೂ ಅಷ್ಟೇ ಎದ್ರೋದೇ ಇಲ್ಲ.
ಲೆಫ್ಟಲ್ಲಿ ಚೆನ್ನಾಗೈತೆ.
ಯಾವುದೋ ಒಂದು ರೋಡ್ ನಡಿ ಗುರು ಹೋಗೋಣ ಆದಷ್ಟು ಬೇಗ ಅಂತ ಅಂತಾರೆ ಎಲ್ಲ. ಬಂಡೆಗಳಲ್ಲಿ ಎಷ್ಟು ಚೆನ್ನಾಗಿ
ಇದಕ್ಕೆ ಕಾನ್ವಾಯ್ ಸಿಸ್ಟಮ್ ಮಾಡೋದು.
ನೋಡ್ ಗುರು, ರೋಡ್ ರೆಡಿ ಮಾಡ್ತವ್ರೆ, ಬೆಟ್ಟ ಕುಸ್ತಿರೋದಕ್ಕೆ ಇದೆಲ್ಲ ಹಾಕ್ಯವ್ರೆ. ಯಪ್ಪ ಹೆಂಗ್ ಕಾಣ್ತೈತೆ, ವಿಚಿತ್ರವಾಗಿ ಕಾಣ್ತೈತೆ. ಮುಂದಗಡೆ ರೋಡ್ ನೋಡ್ಬಿಟ್ರೆ ಮಾತ್ರ ತಲೆ ಕೆಟ್ಟೋಗ್ಬಿಡುತ್ತೆ, ಆ ರೇಂಜಿಗೆ ಐತೆ ರೋಡು. ಯಪ್ಪ
ಏನ್ ಗುರು ಇದು ರೋಡು, ಎಂತ ಜಿದ್ದಾಗಿಲ್ಲಿ ಎಂತ ಡ್ರೈವರ್ ಆದ್ರೂ ಕೂಡ ವಾಪಸ್ ಹೋಯ್ತಾನೆ ಮನೆಗೆ ಅನ್ನೋದು ಡೌಟೇ. ಅವ್ನ ಹಣೆ ಬರ, ಅವ್ನ ನಸೀಬ್ ಚೆನ್ನಾಗಿದ್ರೆ ವಾಪಸ್ ಹೋಯ್ತಾನೆ. ಕರ್ಮ ಏನಾರ ಏನಾರ ಇತ್ತು ಅವನಿಗೆ ರಿಟರ್ನ್ ಹೋದ್ರೆ ಅದು ಏನೋ ಮಾಡೋಕ್ಕಾಗಲ್ಲ, ಇಲ್ಲೇ ಸತ್ರ ಸಾಯ್ಬೋದು. ರೋಡ್ ನೋಡ್ ಗುರು ಇಲ್ಲಿ, ಆ ಕಡೆ ಲೆಫ್ಟ್ ಸೈಡ್ ಬಂಡೆ ಗಿಂಡೆ ಕುಸ್ಬಿದ್ರೆ ಮುಗ್ದೋಯ್ತು ಮೆಕ್ಕ ನಮ್ದು. ಇರ್ತೀವೋ ಇಲ್ವೋ ಅನ್ನೋದೇ ಡೌಟು. ಏನ್ ನಾಯಿ ಹೊಡೆದಂಗ್ ಹೊಡಿತಾರಪ್ಪ ಇಲ್ಲಿ ಲೋಕಲ್ ಗಾಡಿಯವರು. ಗಾಡಿ ನಾವು ಅಭ್ಯಾಸ ಆಗಿ ಹೋಗ್ಬಿಟ್ಟೈತೆ ಅವ್ರಿಗೆ. ನಮ್ ಗಾಡಿ ನಾವು ಹತ್ಲಾಗಿದ್ದ ಹೊಡೆಯಕ್ಕೆ ನಮ್ದು ಪ್ಲೇಟ್ ಡ್ಯಾಮೇಜ್ ಆಯ್ತು ಅನ್ನೋ ಕಾರಣಕ್ಕೆ ನಿಧಾನ ಹೊಡಿತಾ ಇದೀವಿ. ಬಟ್ ನೀರ್ ಸಿಕ್ಕಾಪಟ್ಟೆ ಹೋಗ್ತೈತೆ, ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಿಲ್ಲ.
ಈ ಬೆಟ್ಟದ ಮೇಲಿಂದ ಬದಾಡ್ತದೆ.
ಒಂದ್ ಸೈಡು ಪೂರ್ತಿ ಬೆಟ್ಟದ ಮೇಲೆ, ನಾವು ಬೆಟ್ಟದ ಮೇಲೆ ಎಷ್ಟು ನೀರ್ ಬರ್ತೈತೆ ಆ ಕಡೆ. ಒಂದ್ ಸೈಡ್ ಪೂರ್ತಿ ಕೆಲಸ ನಡೀತೈತೆ, ಒಂದ್ ಸೈಡ್ ಪೂರ್ತಿ ಗಾಡಿ ಬಿಡ್ತಾ ಇದಾರೆ. ಬಟ್ ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ ಒಂದ್ ಸೈಡ್ ಗಾಡಿ ನಿಲ್ಸಿದಾರೆ ಕಾನ್ವೆ ಲಾಕ್ ಮಾಡಿ, ಒಂದ್ ಸೈಡ್ ಗಾಡಿಗಳು ಬಿಡ್ತಾ ಇದಾರೆ. ಏನೋ ಮಾಡಂಗಿಲ್ಲ, ಹಣೆ ಬರಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವನು ಯಾರು. ಬನ್ನಿ ಹೋಗೋಣ. ಹೊಸ ಟನಲ್ ಮಾಡಿದಾರೆ ಗುರು. ಆ ಕಡೆಯಿಂದ ಗಾಡಿಗಳನ್ನ ಬಿಡ್ತಿಲ್ಲ, ನಮ್ ಕಡೆಯಿಂದ ಒಂದ್ ಸೈಡ್ ಮಾತ್ರ ಗಾಡಿ ಬಿಡ್ತಾವ್ರೆ. ಕೆ ಕೆ ಜೀರೋ ಟು ಗಾಡಿ ಶ್ರೀನಗರ್ ಗಾಡಿ ಅಂತ ಇವು, ಅಲ್ಲಿ ಪಾಸಿಂಗ್ ಗಾಡಿಗಳು, ಶ್ರೀನಗರ್ ಪಾಸಿಂಗ್ ಗಾಡಿ. ಬೆಂಜು ಗುರು ಏನೇ ಹೊಡಿತಾವ್ರೆ, ನಾಯಿ ಹೊಡೆದಂಗ್ ಹೊಡಿತಾವ್ರೆ. ಅಲ್ಲಿ ಮುಂದೆ ಹೋಗ್ತವ್ನೆ, ಕೈಗೆ ಸಿಕ್ಕಲ್ಲ ಒಣ್ಣೆ. ನಾಯಿ ಹೊಡೆದಂಗ್ ಹೊಡಿತಾರೆ, ಹತ್ರ ಹತ್ರ ಎಳಿತಾನೆ, ಇಲ್ಲಿ ಹತ್ರ ಎಳಿತಾನೆ. ಘಾಟಲ್ಲುವೆ ಅಭ್ಯಾಸ ಆಗೋಗ್ಬಿಟ್ಟೈತೆ ರೀ ಲೋಕಲ್ ಕಡೆಗೆ. ಒಂದೊಂದ್ ಟನಲ್ ಮೂರ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಇಲ್ದಾನೆ ಯಾವ್ದೋ ಟನಲೇ ಇಲ್ಲ ಹುಡುಗರು. ನೋಡಿದ್ರೆ ಅಲ್ಲಿ ಹೋದಾಯ್ತು ನೋಡಿ, ಅದು ಬೆಂಚೆ ಅದು. ಅವನೇ ಹೊಡಿತಾರೆ ನಂಗೆ ಯಾವಾಗ ಗುರು. ಹಗ್ಲೊತ್ ಬಂದ್ಬಿಟ್ರೆ ಮಾತ್ರ ಈ ಪ್ಲೇಸಿಗೆಲ್ಲ ಸ್ವರ್ಗ ನೋಡ್ದಂಗೆ ಆಗೋದು. ಇಬ್ನಿ ಬೀಳಕ್ ಸ್ಟಾರ್ಟ್ ಆಗ್ತೈತೆ, ಮಳೆ ಇದಾಗಿತ್ತಲ್ಲ ಹಂಗಾಗಿ ಇಬ್ನಿ ಬೀಳಕ್ ಸ್ಟಾರ್ಟ್ ಆಗ್ತೈತೆ. ಲೆಫ್ಟ್ ಸೈಡ್ ಅಲ್ಲೆಲ್ಲ ನೀರ್ ಹೋಗ್ತಾ ಇರುತ್ತೆ. ಏನ್ ಸಖತ್ತಾಯ್ತೆ ಫುಲ್ ಎಲ್ಲ. ಅದು ಏನ್ ನೋಡ್ತಾ ಇದೀರಾ, ಅದು ಪೂರ್ತಿ ಒಂದು ನಮ್ ಕಡೆ ಹೊಳೆ ಒಂದು ಹೋಗೋ ತರ ಆ ತರ ಹೋಗಿರೋದು. ಏನ್ ಸಖತ್ತಾಗಿ ಕಾಣುತ್ತೆ ಗೊತ್ತಾ? ಸ್ವರ್ಗಕ್ಕೆ ಬಂದಿರೋ ಫೀಲ್ ಆಗ್ತಿರೋದು ನಮ್ಗೆ.
ಅಣ್ಣವ್ರ ಸಾಂಗ್ ಐತಲ್ಲ ಗೊತ್ತಾ ಗುರು?
ಕಲ್ಲು ಕಲ್ಲು
ಅಣ್ಣವ್ರ ಸಾಂಗ್ ಹೇಳಿಲ್ವಾ, ಕಾಶ್ಮೀರ ಕಲ್ಲಿ ಕೈಲಾಸ ಬಾಲೆ ಅಂತ. ಹಂಗೆ ರೋಡು ಹಂಗೆ ಅವೇ ರೋಡ್ ಮಾಡ್ತವ್ರೆ, ಬಟ್ ಇನ್ನು ಇನ್ಕಂಪ್ಲೀಟ್ ಆಗಿದೆ, ಇನ್ನು ಕಂಪ್ಲೀಟ್ ಆಗಿಲ್ಲ. ಎಷ್ಟು ರೋಡ್ ಕಂಪ್ಲೀಟ್ ಬೇಗ ಮಾಡ್ತಾರೆ ಅಷ್ಟು ರೋಡ್ ಇನ್ನೂ ಉತ್ತಮ ಆಗುತ್ತೆ. ಏನ್ ಸಖತ್ತ ಮಾಡ್ತಾವ್ರ ಗೊತ್ತಾ, ಫೋರ್ ಇಂಟು ಫೋರ್ ಹೈವೇ ಎಲ್ಲಾನು. ಹಿಂಗೆ ಮಾಡ್ಲಿ ಕಣಪ್ಪ, ಡ್ರೈವರ್ಗಳಿಗೆ ಯಾವ್ದು ತೊಂದರೆ ಆಗ್ದಂಗೆ ನೀಟಾಗಿ ಹೋಗ್ಲಿ ಅಂದ್ಬಿಟ್ಟು ಮಾಡ್ಕೊಳ್ಳಿ. ಘಾಟ್ ಸೆಕ್ಷನ್ ಅಲ್ಲಿ ಗಾಡಿ ಎಸ್ಲೇಟರ್ ಪೆಟ್ಲೆ ಮೇಲೆ ಕಾಲೇ ಇಕ್ತಾ ಇಲ್ಲ ಗುರು, ಫುಲ್ ಅಲ್ಲಿಂದ ಬರೀ ಇದ್ರಲ್ಲೇ ಬರ್ತಾ ಇರೋದೇ. ಡೌನ್ ಅಲ್ಲಿ ಡೌನ್ ಬಂದು ಅದೇ ಹತ್ತತ್ತೆ, ಅಪ್ಪಲ್ಲಿ ಮಾತ್ರ ಒಂದ್ ಸ್ವಲ್ಪ ಎಸ್ಲೇಟರ್ ಪೆಟ್ಲಲ್ಲಿ ಇದ್ ಮಾಡ್ತಾ ಇರೋದು. ಭಯಂಕರ ಐತೆ ಗುರು, ಏನೋ ಒಂಥರ ಖುಷಿ ಫೀಲ್ ಆಗ್ತೈತೆ ಬೆಳಿಗ್ಗೆ ಟೈಮ್ ಅಂದ್ರೆ.
ಇಲ್ಲಿ ನೋಡ್ ಗುರು, ಯಾವ್ದೋ ಗಾಡಿ ಬೇರೆ ಆಕ್ಸಿಡೆಂಟ್ ಐತೆ. ಏನ್ ಸಿಕ್ಕಾಪಟ್ಟೆ ಡೌನ್ ಮತ್ತೆ ಹೆವಿ ಡೌನ್ ಐತೆ ಮಾತ್ರ.
ಎಷ್ಟು ಕುರಿಲೆಲ್ಲ ಇದಾವಲ್ಲ ಗುರು, ಈ ಕಡೆ ಕುರಿಲು ಅವ್ರೆ ಜನಗಳು ಹೆಂಗ್ ಹೋಗ್ತಾರ ಅಲ್ಲಿ ಎಲ್ಲ ಅಂತ ಯೋಚನೆ ಮಾಡ್ತಾ ಇದೀನಿ ನಾನು. ಬನ್ನಿ ಮುಂದೆ ನೋಡೋಣ ಹೆಂಗೆ ಹೆಂಗಿದೆ ಇನ್ನುವೇ ಅಂತ. ಬೆಳಿಗ್ಗೆ ಟೈಮ್ ಇನ್ನೂ ಸೈಕ್ ಆಗಿರುತ್ತೆ, ಈಗ ಚಳಿ ಸಿಕ್ಕಾಪಟ್ಟೆ ಆಗ್ತೈತೆ, ಮುಂದೆ ಆಗುತ್ತೆ ನೋಡುವ. ನೋಡ್ ಗುರು ರೋಡ, ಗಾಡಿ ಸಿಂಗಲ್ ರೋಡ್ ಸಿಂಗಲ್ಲೇ ಹೋಗ್ಬೇಕು. ಇಲ್ಲಿ ಅನ್ಸುತ್ತೆ ಏನೋ ಇದಾಗಿರೋದು. ಟನಲ್ ರೆಡಿ ಮಾಡ್ತಾ ಇದಾರೆ, ಇನ್ನು ಕಂಪ್ಲೀಟ್ ಆಗಿಲ್ಲ. ಕೆಳಗಡೆ ಫುಲ್ ಪಾತಾಳ ನೋಡ್ ಗುರು. ಇಲ್ಲಿ ಫ್ರಂಟ್ ಅಲ್ಲಿ ಫಸ್ಟ್ ಗೇರ್ ಹಾಕೊಂಡು ಹತ್ತಿಸ್ತಾರ ಗಾಡಿನ. ಅಯ್ಯೋ, ಮುಂದೆನೆ ರೋಡ್ ರೆಡಿ ಮಾಡ್ತಾ ಇದಾರೆ. ಹಂಗಾಗಿ ಸಿಂಗಲ್ ರೋಡ್ ಬಿಟ್ಟಿರೋ ಕಾರಣಕ್ಕೆ ಈಗ ಆ ಕಡೆಯಿಂದ ಆಪೋಸಿಟ್ ಗಾಡಿಗಳೆಲ್ಲ ಡೌನ್ ಇದ್ ಮಾಡಿದ್ದಾರೆ. ನಮ್ ಗಾಡಿ ಒಂದು ನಿಂತಿದ್ದಾರೆ.
ಸೆಕೆಂಡ್.
ನೋಡ್ ಗುರು, ಸಿಂಗಲ್ ರೋಡ್ ಹೆಂಗೈತೆ ಅಂತ. ಫುಲ್ಲು ರೈಟ್ ಸೈಡ್ ಎಲ್ಲ ಪೂರ್ತಿ ಬಂಡೆ, ಲೆಫ್ಟ್ ಸೈಡ್ ಪಾತಾಳ, ನೀರು ಸಿಕ್ಕಾಪಟ್ಟೆ ನೀರು ಹರಿತೈತೆ ಲೆಫ್ಟ್ ಸೈಡ್ ಅಲ್ಲಿ. ನೋಡ್ಬಿಟ್ಟು ಕಾಣಿಸಲ್ಲ, ಫುಲ್ ಕತ್ಲೆ ಟೈಮು, ಯಾರು ಬೇಜಾರ್ ಮಾಡ್ಕೋಬೇಡಿ. ನೋಡಿ ಸಿಂಗಲ್ ರೋಡ್ ಇದು, ಹಿಂಗ್ ಹೋಗಿ ಕಟ್ಟಾಗ್ಬೇಕು. ಲೆಫ್ಟ್ ಸೈಡ್ ಬಿದ್ರೆ ಬಿದ್ದ್ ಲೆಕ್ಕನೆ, ಹೋದ್ರು ಹೋದ್ ಲೆಕ್ಕನೆ. ಇಲ್ಲಿ Jammu Kashmir ಸುಮ್ನೆ ಆಸೆ ಅಷ್ಟೇ ಹೇಳ್ತೀವಿ, Jammu Kashmir ಆಸೆ ಹಂಗೆಲ್ಲ ಹೋಗ್ಬೋದು ಅಂತ. ಬಟ್ ಇಲ್ಲಿರೋ ರಿಸ್ಕ್ ತಗೊಂಡು ನಾವು ಮೇಲ್ಗಡೆ ಕತ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಐತೆ ಜರ್ನಿ. ಅಯ್ಯೋ ಭಯಂಕರ ಐತೆ ಗುರು, ನೋಡಕ್ಕೆ ಒಂಥರ ವಿಚಿತ್ರವಾಗೈತೆ ಬೆಟ್ಟ ಆ ಗುಡ್ಡ. ಬಟ್ ಮೇಲ್ಗಡೆಗೆ ಹೋದ್ರೆ ಸ್ವರ್ಗ. ಏನ್ ಸಿಂಗಲ್ ರೋಡ್ ನೋಡ್ ಗುರು, ಪಕ್ಕದಲ್ಲಿ ನೀರ್ ಎಷ್ಟೊಂದ್ ಸೋರ್ತೈತೆ ಅಪ್ಪ, ಬಂಡೆ ಮೇಲಿಂದ ಹೆಂಗೈತೆ ರೋಡು, ವಿಚಿತ್ರವಾಗೈತೆ ಮಾತ್ರ ರೋಡು. ಎಳ್ದಾಡ್ಕೊಂಡ್ ಸಿಂಗಲ್ ರೋಡು, ಆ ಕಡೆ ಎಲ್ಲ ಕಲ್ ಬಿದ್ಬಿಟ್ಟೈತೆ.
ಬರ್ತಾರೆ ಗುರು. ಎಂತೆಂತರು ಹೇಳ್ತಾರೆ ಆಫ್ ರೋಡ್ ಮಾಡ್ತೀವಿ, ಕಾರಲ್ಲಿ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ. ಬರ್ಬೇಕು ಗುರು, ಗುಂಡಿಗೇರವ್ರು ಬರ್ಬೇಕು ಗುರು ಇಂಥ ಜಾಗದಲ್ಲಿ ಆಫ್ ರೋಡ್ ಮಾಡೋಕೆ.
ನಿಧಾನ ಇಳಿಸು,
ಅವ್ರವ್ರೆ ಗುಂಡಿ ಬಕ್ಕೊಂಡು ಕಾರ್ ತಗೊಂಡೋಗಿ ಆಫ್ ರೋಡ್ ಮಾಡೋದಲ್ಲ, ನಾವು ಲಾರಿ ತಗೊಬಂದು ಆಫ್ ರೋಡ್ ಹೊಡಿತಿದೀವಲ್ಲ, ಹಿಂಗ್ ಬಂದ್ ಮಾಡ್ಬೇಕು, ಹೊಡಿಬೇಕಿಂತ ಜಾಗದಲ್ಲ. ಒಂಚೂರು ಮಿಸ್ ಆದ್ರೆ ಆ ಕಡೆಯಿಂದ ಬಂಡೆ ಕೆಳಗೆ ಬಿದ್ದೋಗ್ತದೆ, ಈ ಕಡೆಯಿಂದ ಫುಲ್ ಇವೆಲ್ಲ ಕಸ್ಕೊಂಡಿರೋದು ಒಂದ್ ಸೈಡಿಗೆ ಹಾಕ್ಯಾರೆ.
ಎಲ್ಲ ಕಸ್ಕೊಂಡಿರೋದೇ ಇವೆಲ್ಲ ಸೈಡ್ಗೆ ಹಾಕಿರೋದು.
ನಮ್ ಲಾ ಕ್ಯಾಂಟ್ರ್ ನಮ್ದು ಟಾಟಾ ಗಾಡಿನ ಫಸ್ಟ್ ಗೇರ್ ಕೇಳ್ತೈತಿ ಇಂಥ ಜಾಗದಲ್ಲಿ. ಕಾರ್ಗಳು ತಂದು ಆಫ್ ರೋಡ್ ಹೊಡಿತಿರಲ್ಲ, ನೋಡ್ಕೊಳ್ರಪ್ಪ ಕಾರ್ನದು. ಬರ್ರಿ ಆಫ್ ರೋಡ್ ಹೊಡೆಯೋರು ಯಾರಿದ್ದಾರೆ ನೋಡೋಣ, ನಿಮ್ ಜಮ್ಮಲ್ಲಿ ಹೊಡೀರಿ.
ಅದು ನಮ್ ಲಾರಿ ಹೊಡೆಯುವಾಗ ಕಾರ್ ಓಡ್ಸೋರು ಮೊದ್ಲೇ ಡ್ರೈವಿಂಗ್ ಸ್ಕೂಲಲ್ಲಿ ಕಲ್ತಿರ್ತಾರ.
ಗೊತ್ತಾಗ್ತದೆ. ಹ್ಮ್
ಅದ್ರಲ್ಲಿ ಡ್ರೈವಿಂಗ್ ಸ್ಕೂಲ್ ಮಾಮೂಲಿ ನಮ್ ತರ ಕಷ್ಟ ಬಿದ್ದು ತಲೆ ಮೇಲೆ ಒದೆ ತಿಂದು ಕಲ್ತಿರೋರು ಅಷ್ಟೊಂದು ಅವ್ ತರ ಬೀಳಲ್ಲ.
ಕಲ್ತಿರೋದು ಎಷ್ಟು
ಯಾವ ಡ್ರೈವಿಂಗ್ ಸ್ಕೂಲಲ್ಲಿ ಕಲ್ತಿರ್ತಾರೆ, ಅಪ್ಪ ಮಾಡಿಕ್ಕಿರ್ತಾನೆ ಅಲ್ಲ, ಅಪ್ಪ ತಂದಾಕ್ತಾನೆ, ಅಮ್ಮ ಮಾಡಿಕ್ಕಿರ್ತಾಳೆ, ತಿಂದಿಟ್ಟು ಅದೇನೋ ಮಾಡ್ತದಂತಲ್ಲ ಹಂಗೆ ಅವ್ ಅಂತಾರೆ.
ಅಂತಾರೆ ಹಂಗೆ.
ಗುಂಡಿ ತೊಡ್ಕೊಂಡು ಅವ್ರವ್ರೆ ಅಂತ ಚೆನ್ನಾಗಿರೋ ಕಾರೆಲ್ಲ ತಂದು ತಂದು ಬಿಡ್ತಾರೆ. ಅಯ್ಯೋ ಏನ್ ಬುದ್ಧಿ ಕಲ್ತವ ಜನಗಳು ಯಪ್ಪ.
ದೊಡ್ಡ ಅದೇನ್ ಆಫ್ ರೋಡಿಂಗ್ ಅಂತಾರೆ. ಬಾಗುರು ಜಮ್ಮುಲ್ ಹೊಡೆದ್ ನೋಡಿ, ಯಾರು ಬೇಜಾರ್ ಮಾಡ್ಕೊಬೇಡಿ ಹಿಂಗ್ ಹೇಳ್ತೀವಿ ಅಂತವ. ಎಂತ ಜಿದ್ದಾಗಿಲ್ಲ ಅವ್ನ್, ಎಂತ ಡ್ರೈವರ್ ಆಗಿದ್ರು ಕೂಡ ಬದುಕಲ್ಲ ಈ ರೋಡಲ್ಲಿ. ಬಂದ್ ಇಲ್ಲಿ ಆಫ್ ರೋಡ್ ಹೊಡೆದ್ ತೋರ್ಸಿ, ಅದು ಆಫ್ ರೋಡ್ ಅಂತ ಹಾಕಿ ಸ್ಟೇಟಸ್ಗಳ, ಅವಾಗ ಒಪ್ಕೇತೀವಿ ಆಫ್ ರೋಡ್ ಹೊಡಿತಾ ಇದೀರಿ ನೀವು ಅಂತವ. ಎಲ್ಲೋ ಅಂತ ಗುಂಡಿ ಬಗ್ದು ಆಫ್ ರೋಡ್ ಮಾಡ್ತಾ ಇದೀವಿ ಅಂತ ಆಫ್ ರೋಡ್ ಹೊಡೆಯೋದಲ್ಲ, ಇಂಥ ಜಾಗದಲ್ಲಿ ಹೊಡಿಬೇಕು.
ಅದು ತಾರ್ ತಾಣೋದು, ಗುಂಡಿ ಬಗೆಯೋದು, ಅವರೇ ಇಳ್ಸೋದು, ಅವರೇ ಹತ್ಸೋದಂತೆ. ಅದು ಹತ್ಲಿಲ್ಲ ಅಂದ್ರೆ ಮತ್ತೆ ಟ್ರ್ಯಾಕ್ಟರ್ ತಗೊಂಬರೋದು. ಯಾಕಪ್ಪ ಬಾಳು ನೆಟ್ಟಗ್ ರೋಡಲ್ಲಿ ಹೋದ್ರೆ ಬೇಡ ಅಂದದ. ಅದು ಏನು ಕೊಟ್ಟಿರೋದು ಫೋರ್ ಇಂಟು ಫೋರ್ ಇಂಥ ರೋಡಲ್ಲಿ ಎಲ್ಲಿ ಸ್ಲಿಪ್ ಆಗುತ್ತೆ, ಬ್ಯಾಕ್ ಇಲ್ಲ ಫ್ರಂಟ್ ವೀಲು ಇಲ್ಲ ಬ್ಯಾಕ್ ವೀಲು, ಅವಾಗ ನಾಲ್ಕು ವೀಲ್ ತಿರುಗ್ಲಿ ಅಂತ ಅಂದ್ಬಿಟ್ಟು ಫೋರ್ ಇಂಟು ಫೋರ್ ಕೊಡೋದು.
ಗಾಡಿ ಓಡಿಸ್ರಿ ಅಂತ ಕೊಟ್ಟಿರೋದು.
ನೀವು ಗುಂಡಿ ತೊಡ್ಕೊಂಡು ನೀವೇ ಇಳಿಸ್ಕೊಂಡು ನೀವೇ ಮುಚ್ಕೊಂಬಿಡಿ ಅಂತೆಲ್ಲ ಕೊಡೋದು. ಶೋರೂಮ್ ನನಗೇನು ತಲೆ ಇಲ್ವಾ ಪಾಪ.
ಏನು ಮಾಡಂಗಿಲ್ಲ ಬಿಡ, ಯಾರು ಬೇಜಾರ್ ಮಾಡ್ಕೊಬಿಡಿ ಹಿಂಗ್ ಹೇಳ್ದು ಅಂತವ ಇರೋದೇ.
ಈಗ ನಮ್ದೇ ಫೋರ್ ಇಂಟು ಫೋರ್ ಏನಪ್ಪ ಅಂತ ಚೆನ್ನಾಗಿ ಹೋಯ್ತಲ್ವ ಇಲ್ಲಿ. ಅದು ಹನ್ನೆರಡು ಟನ್ ಲೋಡ್ ಎತ್ಕೊಂಡು, ಅದು ನಮ್ದು ಬಿಡು ಹನ್ನೆರಡು ಟನ್ ಕಮ್ಮಿನೇ, ಒಂದೊಂದು ಸಿಕ್ಸ್ಟೀನ್ ವೀಲು ಎಲ್ಲ ಹೋಯ್ತಾವ ಇಲ್ಲಿ. ಅವೆಲ್ಲ ಮೂವತ್ತೈದು ಟನ್ ಲೋಡ್ ಎತ್ಕೊಂಡು ಹೋಯ್ತಾ ಇರ್ತಾವ ಅದು ಇಂಥ ರೋಡಲ್ಲಿ.
ಹಾ,
ಅವರೇ ಪಾಪ ಒಂದ್ ಇಸ್ಕು ಸ್ಟೇಟಸ್ಗೆ ಹಾಕಿರ್ತಾರ ಇಲ್ವಾ ಆಫ್ ರೋಡು ಅಂತ.
ಏನು ಮಾಡಂಗಿಲ್ಲ, ಅವ್ರು ಎಲ್ಲ ಇದ್ ಮಾಡ್ತಾರೆ.
ಈ
ಬಟ್ ಏನಪ್ಪಾ ಅಂದ್ರೆ ನಂದೊಂದು ಡ್ರೀಮ್ ಇತ್ತು ಗುರು, ನಾನು Jammu Kashmir ದಲ್ಲಿ ಇಂಥ ರೋಡ್ಗಳಲ್ಲಿ ಆಫ್ ರೋಡ್ ನನ್ನ ಲಾರಿನೇ ಓಡಿಸ್ಬೇಕು ಅನ್ನೋದೊಂದು ಭಾರಿ ಆಸೆ ಇತ್ತು ನನ್ನ ಜೀವನದಲ್ಲಿ. ಅದು ಇವತ್ತೆಲ್ಲ ನನ್ಸಾಗಿದೆ. ಇನ್ನು ಇಲ್ಲಿಂದ ಹೆಚ್ಚು ಕಡಿಮೆ ನಾವು ಒಂದು ನೂರು ಕಿಲೋಮೀಟರ್ ಹೋಗ್ಬೇಕು ಅನ್ಸುತ್ತೆ. ಇನ್ನೂ ಹೆಂಗಿದೆ ರೋಡು ಅಂತ ಗೊತ್ತಿಲ್ಲ. ಬಟ್ ಈಗಿರೋ ಪರಿಸ್ಥಿತಿಲೇ, ನಾವಿರೋ ಪರಿಸ್ಥಿತಿಲೇ ರೋಡ್ ಈ ತರ ಇದೆ situation. Four line highway highway ಮಾಡ್ತಾ ಇದಾರೆ, ಎಲ್ಲ ತರ ಸುರಂಗ ಮಾಡ್ತಾ ಇದಾರೆ,
ನೋಡ್ ನೋಡ್ ಕಲ್ಲೆಲ್ಲ ಹೆಂಗ್ ಬಿದ್ದಾವಲ್ಲಿ.
ಸುರಂಗ ಮಾಡ್ತಾವ್ರೆ ಎಲ್ಲ ತಲುವೆ. ಬಟ್ ಏನಪ್ಪಾ ಅಂದ್ರೆ ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಮ್ಯಾಲ್ಕಂದ್ರೆ ಬತ್ತಾನೆ ಇರ್ತದ ಅದು, ಅದು ವೈಫರ್ದು ಮ್ಯಾಲಕ್ಕಂದ್ರೆ ಆನ್ ಆಗಿರ್ತದ ಅದು, ನೀರ್ ಬರಲ್ಲ ಒಂದ್ಸಲಿ ಅಂದ್ಬಿಟ್ರೆ.
ಯಾವುದು ಬಿಡು, ಇವಾಗ ನೋಡೋಣ ಮುಂದಕ್ಕೆ ಹೆಂಗೈತೆ.
ನೀರೇ ಚೆನ್ನಾಗ್ ಕಾಣ್ತದೆ, ಕಾಣ್ತದ ನೀರು. ನೋಡಿ ಬೆಟ್ಟದ ಮೇಲೆಲ್ಲ ಮನೆಗಳು. ಕಾಶ್ಮೀರಲ್ಲಿ ಬೆಂಗಳೂರ ಬಾಲೆ. ಚು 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 ಚು. ನೋಡಿ ನೀರ್ ನೋಡಿ ಕೆಳಗೆ. ಹಾ? ಅದೇ ಇಲ್ಲೇ ತೋರಿಸ್ತಾ ಇದು.
ನೋಡ್ರಪ್ಪ ಇಲ್ಲಿ ಫಸ್ಟ್ ಗೇರ್ಗೆ ಹಾಕಿರೋದು ಗಾಡಿಯ. ಹೋತದ ಇಪ್ಪತ್ತ ಮೂರರಲ್ಲಿ ಹೋತದ ಆರ್ ಪಿ ಎಮ್, ಇಪ್ಪತ್ತರಲ್ಲೂ ಹೋತಲ್ಲ ಗಾಡಿ. ಯಾವ್ದು ಸಣ್ಣ ಗಾಡಿ ನಿಂತೋಯ್ತು ಇಲ್ಲಿ.
ಅಣ್ಣನ್ ಬಾಧೆ ಏನಂತ ಹೇಳೋಣ
ಅಣ್ಣ ನನ್ ಕೈಲಿ ಆಯ್ತಿಲ್ಲ.
ಅಣ್ಣ, ಕಟ್ಟಣ ಹಗ್ಗವ ಹೇಳ್ತೀನಿ. ಅವ ಈಟ್ ಆಗ್ಬಿಟ್ಟಿದಂಗ ಅದು. ಅವ ಅಣ್ಣ ಕುಂತಿರೋದ್ ನೋಡ್ಬೇಕು ತಲೆ ಮೇಲೆ.
Finally ಸುಮಾರು ದೂರ ಬಂದು ಎಲ್ಲೂ ಟೀ ಅಂಗಡಿ ಇರ್ಲಿಲ್ಲ, ಇಲ್ಲೊಂದು ಟೀ ಅಂಗಡಿ ಇತ್ತು ಅಂದ್ಬಿಟ್ಟು ಗಾಡಿನ ಸೈಡ್ಗೆ ಹಾಕಿದ್ದೀವಿ. ಹೆವಿ ಚಳಿ ಆಗ್ತೈತೆ ಗುರು, ಹೊಗೆ ಹೋಗ್ತಿರೋದು ನೋಡಿಲಿ, ಗಾಡಿಗಳು ಹೆವಿ ಬರ್ತದೆ ಮಾತ್ರ. ವೆದರ್ ಮಾತ್ರ ಅಲ್ಟಿ ಆಗೈತೆ ಗುರು ಮಾತ್ರ. ಚಳಿ ಮಾತ್ರ ಕೆಳಗಡೆ ಫುಲ್ ಪಾತಾಳ. ಬಟ್ ಏನಪ್ಪಾ ಅಂದ್ರೆ ಸ್ನೋಫಾಲ್ ಬೆಳಿಗ್ಗೆ ಟೈಮ್ ಬಂದ್ರೆ ಇನ್ನೂ ಸಖತ್ತಾಗಿ ಕಾಣೋದು ವೆದರು. ಗಾಡಿ ಫುಲ್ಲು ಟೈರ್ ಏನಾಗಿದೆ ನೋಡಿ ಇಲ್ಲಿ, ನಮ್ಮ ಟೈರ್ ಟೈರ್ ನೋಡಿ ಯಾವ ಕಲರಿಗೆ ಬಂದ್ಬಿಟ್ಟವೆ. ಅಯ್ಯೋ ಏನಾರು ಆಗ್ಯಾವಪ್ಪ ತುಂಬೆ. ಆ ಟಾರ್ಪಲ್ ಎಲ್ಲ ಕಲರ್ ಬಂದೋಗ್ಬಿಟ್ಟವೆ. ಟೈರ್ ಒಂಚೂರು ಹೀಟ್ ಆಗಿಲ್ಲ ಗುರು. ಘಾಟ್ ಹಚ್ಕೊಂಡ್ ಘಾಟ್ ಇಳಿಸ್ಕೊಂಡ್ ಬಂದಿದೀನಿ ಈ ವೆದರ್ಗೆ, ಏನೂ ಆಗಿಲ್ಲ. ಓ ಇಲ್ಲ ಒಂದ್ ಟೀ ಕುಡ್ಕೊಂಡು ಇವಾಗ ಹೊರಡೋಣ. ಭಯ್ಯ ಹೇಳಿ ಟೀ ಬೇಗ ಬೇಗ ಮಾಡ್ಕೊಡ್ತಾರೆ, ತಗೊಂಡ್ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ ಗುರು. ಟೀ ಕುಡಿತಿದ್ರೆ ಏನೋ ಒಂಥರ ಫೀಲ್ ಆಗ್ತೈತೆ. ಟೀ ಕುಡ್ದು ಹಾಗೆ ಹೋಗ್ತದ ನೋಡಿಲಿ. ಯಪ್ಪಾ ಆಯ್ತಿಲ್ಲ, ಚಳಿ ಚಳಿ ಚಳಿ. ಓ ನೋಡ್ ಗುರು ಸ್ವರ್ಗವಾ ಕಾಣಿಸ್ತೈತಾ? ಫುಲ್ ವೈಟ್ ವೈಟ್ಗೆ ಜೀವನ ಪಾವನ ಆಗೋಯ್ತು ಗುರು, ನಮ್ ಜೀವನ ಪಾವನ ಆಗೋಯ್ತು.
ಹೆಂಗ್ ಕಾಣ್ತೈತೆ ಗುರು. ಬೆಳಗ್ಗೆ ಟೈಮ್ ಬಂದಿದ್ರೆ ಗುರು ಸ್ವರ್ಗ ಸ್ವರ್ಗ ತೋರ್ಸಿದೆ ಗುರು ನಿಮ್ಗೆ. ಅಲ್ಟಿ ಕಾಣ್ತೈತೆ ಗುರು ಗುರು ಮಾತ್ರ ಏನಾರ ಹೇಳ್ತೀನಿ. ಎದರು ಎದರು ಅಣ್ಣ. ಸೇಫ್ ಜರ್ನಿ. ಟನಲ್ ನೋಡ್ ಗುರು, ಎಷ್ಟೊಂದ್ ಚೆನ್ನಾಗೈತೆ, ನೋಡಕ್ಕೆ ಖುಷಿ ಆಗುತ್ತೆ ಟನಲ್ನ. ಫ್ರಂಟ್ ಎಂಟ್ರೆನ್ಸ್ ಅಲ್ಲಿ ಯಾವ್ದು ಚೆನ್ನಾಗ್ ಯಾವ ತರ ಮಾಡೋರೆ. ಯಪ್ಪಾ, ಏನ್ ಚಳಿ ಆಗ್ತದೆ ಅಂದ್ರೆ ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. ಆಹಾ, ಏನ್ ಸಖತ್ತಾಗ್ ಕಾಣ್ತೈತೆ ಗುರು, ಲೈಟೇ ಬೇಡ ಗುರು. ಆಹಾ, ಜಲೆ ಜಲೆ ಜಲೆ. ಇಲ್ಲಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡ್ಕೊಳ್ಳಿ. ಪಾರ್ಟ್ ಫೈವ್ ವಿಡಿಯೋದಲ್ಲಿ ಮುಂದೆ ಏನಾಯ್ತು ಅಂತ ತೋರಿಸ್ತೀನಿ. ಮಾರ್ಕೆಟಿಗೆ ಹೋಗೋದ. Bye bye friends, okay, good night.